Hello precious people of God, ಪ್ರಿಯ ದೇವಜನರೇ, ಕಳೆದ ವಿಡಿಯೋದಲ್ಲಿ ಪೂರ್ವ ನಿರ್ಧಾರಿತ ದಾರಿಗಳು ಅಥವಾ ಪೂರ್ವ ನಿರ್ಣಯದ ಕುರಿತಾಗಿ ನಾವು ಕಲಿತಾ ಇದ್ವಿ. ಮತ್ತೊಂದು ಸಾರಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಪೂರ್ವ ನಿರ್ಧಾರಿತ ದಾರಿಗಳು ಅಥವಾ <clears throat> ಪೂರ್ವ ನಿರ್ಣಯ ಎಂಬುದು ಇದು ನಿಜವಾದಂಥ ಒಂದು ಸಂಗತಿ ಅದು ಅಥವಾ ನಿಜವಾದಂಥ ಒಂದು ಮಾರ್ಗ ಎಂಬುದಾಗಿ ನಾನು ಹೇಳ್ತೇನೆ. ದೇವರ ವಾಕ್ಯ ಹೇಳುತ್ತೆ, ದೇವರೇ ತನ್ನ ಸೂಚಿತವನ್ನು ನೆರವೇರಿಸಿಕೊಳ್ಳುವುದಕ್ಕೆ ನಿಮ್ಮಲ್ಲಿ ಉದ್ದೇಶಗಳನ್ನು, ಪ್ರಯತ್ನಗಳನ್ನು ಉಂಟು ಮಾಡ್ತಾನಂತೆ. It's God who inspires you or provokes you, okay, to lead you in his predestination paths. ದೇವರು ತಾನೇ ತನ್ನ ಸೂಚಿತ ಅಂದರೆ ಮೊದಲೇ ನಿರ್ಣಯ ಮಾಡಿದಂಥ ದಾರಿಗಳಲ್ಲಿ ನಡೆಸಲು ಅವನು ಬಯಸ್ತಾನೆ, ನಿಮ್ಮನ್ನು ಇಷ್ಟಪಡ್ತಾನೆ. In life, understand, it's very important to be in the location where God wants you to be, or be in the environment where God moves you, or where God places you. ದೇವರು ನಿಮ್ಮನ್ನು ಎಲ್ಲಿ ಇರಬೇಕಂತ ಹೇಳ್ತಾನೋ, ದೇವರ ಆತ್ಮನು ಯಾವ ಸ್ಥಳದಲ್ಲಿ ಹೋಗ್ಬೇಕಂತಾನೋ, ಏನು ಕೆಲಸಗಳನ್ನು ಮಾಡ್ಬೇಕಂತ ಹೇಳ್ತಾನೋ ಅದು ಬಹಳ important. Where God leads you, where God guides you, He supports you, He feeds you. ಎಲ್ಲಿ ದೇವರು ನಿಮ್ಮನ್ನು ಇರಬೇಕು ಅಂತ ಹೇಳ್ತಾನೋ, ಯಾವ ಸ್ಥಳಕ್ಕೆ ಕಳಿಸ್ತಾನೋ ಅಲ್ಲಿ ದೇವರು ನಿಮ್ಮನ್ನು ಪೋಷಿಸ್ತಾನೆ, ದೇವರು ತಾನೇ ನಿಮ್ಮನ್ನು ಬ್ಯಾಕಪ್ ಮಾಡ್ತಾನೆ. All right, very important and very profound thing. ಪ್ರಮುಖವಾದಂಥ ಸಂಗತಿ, ಪೂರ್ವ ನಿರ್ಧಾರಿತ ಪೂರ್ವ ನಿರ್ಣಯ ನಿಮ್ಮ ಜೀವಿತದಲ್ಲಿ ನೆರವೇರಿಸ್ಕೊಳ್ಬೇಕಂದ್ರೆ ಮೊದಲನೇದು ಪವಿತ್ರಾತ್ಮನನ್ನು ತಿಳ್ಕೊಳ್ಳುವಂಥದ್ದು. ತಿಳ್ಕೊಂಡ ಮೇಲೆ ನೀವು ಕ್ರಿಸ್ತನಲ್ಲಿ ಇದ್ದರೆ, ನೀವು ನೂತನ ಸೃಷ್ಟಿಗಳಾದ ಮೇಲೆ, ನೀವು ನೂತನ ಸೃಷ್ಟಿ ಆಗೋದಕ್ಕೆ ಕಾರಣನೇ ಪವಿತ್ರಾತ್ಮನು. ಈ ಆತ್ಮನು ನಿಮ್ಮಲ್ಲಿ ಸದಾ ವಾಸ ಮಾಡ್ತಾನೆ. ಕರ್ತನ ಸಂಸರ್ಗದಲ್ಲಿ ಈಗ ನೀವಿದ್ದರೆ ನೀವು ಒಂದೇ ಆತ್ಮ. ಈಗ ನಿಮ್ಮಲ್ಲಿ ಇರುವವನು ಹೆಚ್ಚಿನವನು. ಈ ಹೆಚ್ಚಿನವನು ಏನು ಮಾಡ್ತಾನೆ? ಈ ಪವಿತ್ರಾತ್ಮನು ಬಂದ ದಿವಸದಿಂದ ನಿಮ್ಮಲ್ಲಿ ಏನು ಮಾಡ್ತಾ ಇದ್ದಾನೆ? ಸುಮ್ಮನೆ ಇದ್ದಾನ? ಇಲ್ಲ, ಆತನು ಸುಮ್ಮನೆ ಬಂದಿಲ್ಲ. ತನ್ನ ಉದ್ದೇಶವನ್ನು ನಿಮ್ಮಲ್ಲಿ ನೆರವೇರಿಸೋದಕ್ಕೆ ಬಂದಿದ್ದಾನೆ. ಅರ್ಥ ಮಾಡ್ಕೊಳ್ಳಿ, ನೀವು ಹೇಗೆ ಬೇಕೋ ಹಾಗೆ ಜೀವಿಸುವಂಗಿಲ್ಲ. Life is not according to your own impulses or not to be led by feelings. ಭಾವನೆಗಳಿಂದ ಅಕ್ಕಪಕ್ಕದವ್ರು ಏನು ಮಾಡ್ತಾ ಇದ್ದಾರೆ ನಾವು ಅದನ್ನೇ ಮಾಡೋಣ, ಬೇರೆ ಕೆಲವರು ಯಾವುದೋ ಒಂದು ಬಿಸ್ನೆಸ್ ಓಪನ್ ಮಾಡೋರು ನಾನು ಅದನ್ನೇ ಮಾಡಿಬಿಡೋಣ. No, you do not copy. So God has a specific plan, specific plan. ಒಂದು ನಿಖರವಾದಂಥ ಆಲೋಚನೆ ನಿಮ್ಮ ಮೇಲೆ ಇಟ್ಟಿದ್ದಾನೆ. You have to fulfil that plan. ಆ ಆಲೋಚನೆ ನೀವು ನೆರವೇರಿಸಬೇಕು. You cannot behave like every other people. You are different, you are chosen, you are separated, you are hand picked by God. ದೇವರು ನಿನ್ನನ್ನು ಬೇರ್ಪಡಿಸಿ ಒಂದು ವಿಶೇಷವಾದ ತನ್ನ ಕಾರ್ಯಕ್ಕೋಸ್ಕರ ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. That's very important in predestination. You are different than others. ನೀವು ಬಹಳ ವ್ಯತ್ಯಾಸವುಳ್ಳಂಥವರು. All right, so I will move further. <clears throat> After knowing the Holy Spirit, so you have to know God doesn't speak to your flesh, He speak to your spirit. ದೇವರು ನಿನ್ನ ಶರೀರಕ್ಕೆಲ್ಲ ಮಾತಾಡುವಂಥದ್ದು, ದೇವರು ಸಂದೇಶವನ್ನು ಮಾತಾಡುವಂಥದ್ದು ನಿನ್ನ ಆತ್ಮಕ್ಕೆ. God leads you in your spirit. ನಿನ್ನ ಆತ್ಮದೊಂದಿಗೆ ದೇವರು ಮಾತಾಡ್ತಾನೆ. He doesn't speak to your this ear. ಈ ಒಂದು ಶಾರೀರಿಕ ಕಿವಿಗಳಿಗಲ್ಲ, ಆತ್ಮಿಕ ಕಿವಿಗಳಿಗೆ. And you you can only see in your spiritual eyes, not in these eyes. ಶಾರೀರಿಕವಾದ ಕಣ್ಣುಗಳಿಂದ ದೇವರ ಚಿತ್ತವನ್ನು ನೀವು ನೋಡ್ಲಿಕ್ಕಾಗಲ್ಲ, ಆತ್ಮಿಕ ಕಣ್ಣುಗಳಿಂದ, ಒಳನೋಟ ಎಂಬುದಾಗಿ ಕರೀತಾರೆ. ಆತ್ಮಿಕ ಕಿವಿಗಳಿಂದ ನೀವು ಇದನ್ನು ಗ್ರಹಿಸಬೇಕು, because God leads in your spirit. Okay, ಆ ಲೂಕನ್ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ಒಬ್ಬ ವ್ಯಕ್ತಿ ಇದೆ, ಸಿಮಿಯೋನ ಎಂಬುದಾಗಿ. ಈ ದೇವರ ವಾಕ್ಯ ಹೇಳುತ್ತೆ, ಆ ಸಿಮಿಯೋನನು ಬಹಳ ಪ್ರಾಯದವನಾಗಿದ್ದನು. ಅವನ ಮೇಲೆ ಒಂದು ಪ್ರವಾದನೆ ಇತ್ತು. ಆ ಇಸ್ರಾಯೇಲಿನ ವಿಮೋಚಕನು, ರಕ್ಷಕನು, ಸಂತೈಸುವವನು, ಆತನನ್ನು ನೋಡದೆ ಅವನು ಪ್ರಾಣ ಬಿಡೋದಿಲ್ಲ ಎಂಬುದಾಗಿ. ಈ ವ್ಯಕ್ತಿಗೆ ಪ್ರವಾದನೆ ಇದ್ದ ಮೇಲೆ ಅವನು ಹೇಗೆ ಇದ್ದ ಅಂತ ಹೇಳಿದ್ರೆ, ಪವಿತ್ರಾತ್ಮನನ್ನು ಹೊಂದಿಕೊಂಡವನಲ್ಲ, ಪವಿತ್ರಾತ್ಮ ಪ್ರೇರಿತನಾಗಿ ಆತನಿದ್ದಂತೆ. Two different things. ಪವಿತ್ರಾತ್ಮನನ್ನು ಹೊಂದಿಕೊಳ್ಳುವಂಥದ್ದು ಮಾತ್ರ ಅಲ್ಲ, ಪವಿತ್ರಾತ್ಮ ಪ್ರೇರಿತರಾಗಿ ನಡೆಸಲ್ಪಡುವಂಥದ್ದು. It's not just having the Spirit, being led by the Spirit is very important. My question, are you being led by the Spirit? Do you know when Holy Spirit leads you? Do you know when Holy Spirit talks to you? Can you feel His signals? Can you feel something inside your spirit? ನಿಮ್ಗೆ ಅರ್ಥ ಆಗುತ್ತಾ ದೇವರಾತ್ಮನು ಮಾತಾಡಿದಾಗ? ನಿಮಗೆ ಪ್ರಶ್ನೆ, ನಿಮ್ಗೇನಾದ್ರೂ ಗೊತ್ತಾಗುತ್ತಾ ದೇವರು ನಿಮ್ಮನ್ನು ನಡೆಸುವಾಗ? So these are very important things you need to ask for yourself. ನಿನಗೆ ನೀನೇ ಇದನ್ನು ಪ್ರಶ್ನೆ ಮಾಡ್ಕೊಳ್ಬೇಕು. If you don't know all these things, you are just living your life empty. ಸುಮ್ಮನೆ ಒಂದು ಬರಿದಾದ ಜೀವಿತ ಜೀವಿಸ್ತಾ ಇದ್ದೀರಾ. Simply going to church is not enough. Simply calling yourself Christian is not enough. It's very important to be led by the Spirit. And the Bible says they are the sons of God. And opposite to that, if you are not led by the Spirit, you are not the, we are not the sons of God. Only those are led by the Spirit. ಪವಿತ್ರಾತ್ಮನನ್ನು ಹೊಂದಿಕೊಳ್ಳುವಂಥದ್ದು ಮಾತ್ರ ಅಲ್ಲ, ಆತನಿಂದ ನಡೆಸಲ್ಪಡುವಾಗ. ಕರ್ತನಾದ ಯೇಸುವನ್ನು ಅಂಗೀಕಾರ ಮಾಡಿ ಆತನ ಬಳಿಗೆ ಬರುವುದು ಒಂದು ವಿಷಯವಾದರೆ, ಎರಡನೇ ವಿಷಯ ಆತನು ಹೇಳಿದ ಹಾಗೆ ಕೇಳಬೇಕು ಅಲ್ಲವೇ? Obedience is better than sacrifice. Obedience led by the Spirit. <clears throat> And very important, the Holy Spirit is called destiny helper. Okay, the angels also help to fulfill your destiny.
And there are certain people God sends to your life to fulfill your destiny. ಪವಿತ್ರಾತ್ಮನು ಸಹಾಯ ಮಾಡ್ತಾನೆ ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ. ದೇವದೂತರು ಕೂಡ ಭಾಗವಹಿಸಿರ್ತಾರೆ. ದೇವರು ಈ ಪೂರ್ವ ನಿರ್ಣಯದಲ್ಲಿ ಕೆಲವು ವ್ಯಕ್ತಿಗಳ ನಿಮ್ಮ ಜೀವಿತದಲ್ಲಿ ತಂದು ಕೊಡ್ತಾನೆ. It is called a divine connection, ಒಂದು ದೈವಿಕವಾದ ಅನ್ ಕನೆಕ್ಷನ್ಸ್ಗಳು. ದೇವರು ಸರಿಯಾದ ವ್ಯಕ್ತಿಗಳನ್ನು ನಿನ್ನ ಕರುವಿಕೆ ನೆರವೇರಿಸ್ಕೊಳ್ಳೋದಕ್ಕೆ ನಿನ್ನ ಜೀವಿತದಲ್ಲಿ ತಂದು ಸೇರಿಸ್ತಾರೆ. It's very important, you need to understand divine connections. All right, there are also an evil connections. So number one things, when evil connection comes, your spirit becomes weak. ತಪ್ಪಾದ ಜನರು ನಿನ್ನ ಜೀವಿತದಲ್ಲಿ ಬಂದಾಗ ಅಥವಾ ನೀವೇ ರಾಂಗ್ ಫ್ರೆಂಡ್ಶಿಪ್ಪಲ್ಲಿ ಇರುವಾಗ ನಿನ್ನ ಆತ್ಮ ವೀಕ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. And and also there are people who comes to your life and make certain conversation. ಕೆಲವೊಂದು ಕಾನ್ವರ್ಸೇಷನ್ಸ್ಗಳು, ಸಂಘರ್ಷಣೆ, ಸಂಭಾಷಣೆಗಳು ಮಾಡ್ತಾರೆ, ನಿಮ್ಮ ಬಾಯಿಂದ ಏನಾದರೂ ಬರಲಿ ಅಂತ ಕಾಯ್ತಾರೆ. When these things happen, your spirit becomes weak. You are diverting from God's will. So it's very important to select your circle. ಈ ಪೂರ್ವ ನಿರ್ಧರಿತ ದಾರಿಯಲ್ಲಿ ನೀವು ನಡಿಬೇಕಂದ್ರೆ ದೇವರು ಆಯೋಜಿಸಿದಂಥ ಜನರ ಜೊತೆಲಿ ನೀವು ಇರಬೇಕು. If you are with wrong people, you are gone. ಒಂದು ಗಾದೆ ಇದೆ ಜಪಾನ್ನ ದೇಶದಲ್ಲಿ, ಏನಂತ ಹೇಳಿದ್ರೆ, ನೀನು ಟ್ರೈನ್ ಹತ್ತಿ ಏನಾದರೂ ಬಾ ಬಹಳ ದೂರ ಪ್ರಯಾಣ ಮಾಡಬೇಕಾದ್ರೆ ನಿನಗೆ ಗೊತ್ತಾದರೆ ನಾನು ಹೋಗ್ತಾ ಇರೋ ಮಾರ್ಗ ತಪ್ಪು, ನಾನು ತಗೊಂಡಿರೋ ಟಿಕೆಟೇ ತಪ್ಪು ಅಂತ ಹೇಳಿ ತಕ್ಷಣ ಚೇಂಜ್ ಮಾಡಿ. ಒಂದು ವೇಳೆ ನೀವು ಭಾಳ ದೂರ ಪ್ರಯಾಣ ಮಾಡಿ ಆಮೇಲೆ ನಿಮಗೆ ಗೊತ್ತಾದರೆ, ಇಲ್ಲ ಎಲ್ಲಿ ಹೋಗಬೇಕು ಅಲ್ಲಿ ಹೋಗಿ ಆಮೇಲೆ ಚೇಂಜ್ ಮಾಡೋಣ ಅಂದರೆ, ವಾಪಸ್ ಹಿಂತಿರುಗಿ ಬರುವಂಥ ಪ್ರಯಾಣದ ವೆಚ್ಚ, ಸಮಯ ಬಹಳ ವೇಸ್ಟ್ ಆಗುತ್ತೆ. Okay, the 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 sooner you understand, change it. ಬೇಗ ನಿಮ್ಗೆ ಗೊತ್ತಾಗದಾಗ ವೇಗವಾಗಿ ಚೇಂಜ್ ಮಾಡ್ಕೊಳ್ಳಿ. Quick fix, fix it quickly when you are with wrong circles, wrong association or wrong job, anything that is weakening your spirit, change it immediately. You have a destiny that is set before you. You have a goal from God. You cannot live by uh, your own plan. Okay, God has a plan for you. Your parents has a plan for you. Whose plan is better? God's plan is better. All right. To know the God's plan, the number one secret, God inside minded. ದೇವರು ನಿನ್ನೊಳಗಿದ್ದಾನೆ ಎಂಬಂತ ಆಲೋಚನೆಯಲ್ಲಿ ನೀನು ಹೋಗಬೇಕು ಮುಂದೆ. And also it's very important to educate your human spirit. ನಿನ್ನ ಆತ್ಮವನ್ನು ನೀನು ಎಜುಕೇಟ್ ಮಾಡ್ಕೊಳ್ಳುವಂಥದ್ದು ಅಥವಾ ಅದಕ್ಕೆ ಆತ್ಮಿಕ ಶಿಕ್ಷಣ, ವಾಕ್ಯಗಳನ್ನು ಕೊಡುವಂಥದ್ದು, ಸಭೆಗೆ ಹೋಗುವಂಥದ್ದು. You have to be in the church. You have to be sensitive to the word of God. ದೇವರ ವಾಕ್ಯಕ್ಕೆ ಸೂಕ್ಷ್ಮವಾಗಿ, ನಮ್ರವಾಗಿ ನಡ್ಕೊಳ್ಳುವಂಥದ್ದು. ವಾಕ್ಯ ಏನು ಹೇಳುತ್ತೋ ಅದನ್ನೇ ನೀನು ಮಾಡುವಂಥವರಾಗಿರಬೇಕು. Okay, and also you have to you know grow spiritually. ಆತ್ಮಿಕವಾಗಿ ಬೆಳೆಯುವಂಥದ್ದು in the word and in the spirit, worshipping God, doing spiritual activity regularly. You have to grow in your spirit to be led by the Spirit. Hallelujah. And in all Israel, ಒಂದು ಸಮಯದಲ್ಲಿ ಇಸ್ರಾಯೇಲಲ್ಲಿ only Moses was led by the Spirit.
ಮೋಶೆ ಮಾತ್ರ ದೇವರಾತ್ಮನಿಂದ ನಡೆಸಲ್ಪಡುವನಾಗಿದ್ದನು. Moses knew when God speaks to him, when God talk to him. ಮೋಶೆಗೆ ಅರ್ಥ ಆಗ್ತಾಯಿತ್ತು ದೇವರು ಯಾವಾಗ ಮಾತಾಡ್ತಾನೆ, ಏನೆಲ್ಲ ದೇವರು ಹೇಳಿಕೊಡ್ತಾ ಇದ್ದ. He he led almost three million plus Jews. ಮೂರು ಮೂವತ್ತು ಲಕ್ಷಕ್ಕೂ ಹೆಚ್ಚಿನ ಮಂದಿ ಯಹೂದ್ಯರು ಆತನನ್ನು ಹಿಂಬಾಲಿಸ್ತಾ ಇದ್ರು. ಅವರೆಲ್ಲರೂ ನಡೆಸಲ್ಪಟ್ಟಿಲ್ಲ ದೇವರಾತ್ಮನಿಂದ. Only Moses was led by the Spirit. He was the man of God for that dispensation. ಆ ಒಂದು ಕಾಲಘಟ್ಟಕ್ಕೆ ಅವನು ದೇವ ಮನುಷ್ಯನಾಗಿದ್ದನು. ಆಲ್ ರೈಟ್. ಸೊ ಕೆಲವರಿಗೆ ನಿಮಗೆ ಗೊತ್ತಿಲ್ಲ ಹೇಗೆ ದೇವರಾತ್ಮನಿಂದ ನಡೆಸಲ್ಪಡೋದು. ನೀವು ನಡೆಸಲ್ಪಡುವುದನ್ನು ಕಲಿಯೋವರೆಗೂ ಅಥವಾ ದೇವರ ಸ್ವರ ಕೇಳಿಸಿಕೊಳ್ಳೋವರೆಗೂ, ದೇವರ ವಾಕ್ಯಗಳು ಪರಿಚಯ ಆಗೋವರೆಗೂ ನಿಮ್ಮ ಸೇವಕರ ಕೆಳಗಡೆ, ನಿಮ್ಮ ದೇವ ಮನುಷ್ಯನ ಕೆಳಗಡೆ ವಿಧೇಯತ್ವದಿಂದ ಇರ್ರಿ, ವಿಧೇಯತ್ವದಿಂದ ಕಲೀರಿ. When he talks anything, when he gives direction, follow that thing. Don't be arrogant. ಅವಿಧೇಯತ್ವದಿಂದ ಹೋಗ್ಬಿಡ್ರಿ. ವಿಧೇಯತ್ವದಾಗಿ ನಿಮ್ಮ ದೇವ ಮನುಷ್ಯ ಏನು ಹೇಳ್ತಾನೋ ಅದನ್ನು ಕೇಳ್ರಿ. If you break the order, if you break this divine order, you are gone. The Spirit cannot lead you. So okay, unless until ನೋಡಿ, ನೀವು ನಾವು ಚಿಕ್ಕವರಾಗಿದ್ದಾಗ ನಾವು ಬೇರೆಯವ್ರನ್ನ ಹಿಂಬಾಲಿಸ್ತಿದ್ವಿ, ನಮ್ಮ ತಂದೆ ತಾಯಿನ ಹಿಂಬಾಲಿಸ್ತಿದ್ವಿ, ನಮಗಿಂತ ದೊಡ್ಡವ್ರು ಯಾರು ಅವ್ರನ್ನ ಹಿಂಬಾಲಿಸ್ತಾ ಇದ್ವಿ, ಸ್ನೇಹಿತರನ್ನ ಹಿಂಬಾಲಿಸ್ತಾ ಇದ್ವಿ, ಎಲ್ಲ ಕಡೆ ಹೇಗೆ ಬೇಕೋ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಯಾರಾದರೂ ನಮಗೊಬ್ರು ಬೇಕಿತ್ತು ಗೈಡ್ ಮಾಡೋಕೆ, ಪುಟ್ಟ ಮಕ್ಕಳು ಇರಬೇಕಾದ್ರೆ. ನಾವು ಯಾವಾಗ ದೊಡ್ಡವರಾಗಿ ಬೆಳೀತಾ ಹೋದ್ವು, when we get matured and we understood the way, we can do things by our self. ನಮ್ಮಷ್ಟಿಗೆ ನಾವೇ ಕೆಲವು ವಿಷಯಗಳನ್ನು ಮಾಡಲಿಕ್ಕೆ ಅಥವಾ ಹೋಗಲಿಕ್ಕೆ ಬರಲಿಕ್ಕೆ ಅಥವಾ ಏನಾದ್ರು ಕೊಂಡ್ಕೊಳ್ಳೋಕ್ಕೆ ಅಂಗಡಿಗೆ ಹೋಗಲಿಕ್ಕೆ we we understood. Alright, in the same way, even in the Spirit. So don't think you are always led by the Spirit. You have to be trained under your man of God. ನಿನ್ನ ದೇವ ಮನುಷ್ಯನ ಕೆಳಗಡೆ ನೀನು ತರಬೇತಿ ಹೊಂದ್ಕೊಳ್ಬೇಕು. Okay, it's very important. If you are not led by the Spirit, you are not the child of God. ಮತ್ತೆ ಹೇಳ್ತೀನಿ, ನೀನು ದೇವರಾತ್ಮನಿಂದ ನಡೆಸಲ್ಪಡಲಿಲ್ಲ ಅಂದರೆ ನೀನು ದೇವರ ಮಗನು ಮಗಳಲ್ಲ. So understand, the Holy Spirit is a number one destiny helper for your future. And finally, I want to finish with this. When a rider takes horse to a battle, ಒಬ್ಬ ಕುದುರೆಯ ಚಾಲಕನು ಆ ಕುದುರೆಯನ್ನು ಯುದ್ಧಕ್ಕೆ ತೆಗೆದುಕೊಂಡು ಹೋಗೋದಕ್ಕಿಂತ ಮುಂಚೆ there is something called harnessing ಎಂಬುದಾಗಿ ಕರೀತಾರೆ. ಅಂದರೆ ಆ ಕುದುರೆನ ಅವನು ತರಬೇತಿ ಮಾಡ್ತಾನೆ, ಅದಕ್ಕೆ ಕೆಲವು ಎಕ್ವಿಪ್ಮೆಂಟ್ಸ್ಗಳನ್ನು ಹಾಕ್ತಾನೆ, ಕುತ್ತಿಗೆಗೆ, ಮೂಗತ್ತಿರ, ಬಾಯಿ ಹತ್ತಿರ, ಮತ್ತು ಕಾಲುಗಳಿಗೆ, ಅದರ ಶರೀರದ ಸುತ್ತ ಹಗ್ಗಗಳು ಎಲ್ಲ, ಲಗಾನು ಎಲ್ಲವನ್ನು ಹಾಕಿ ಏನು ಮಾಡ್ತಾನೆ, ಅದಕ್ಕೆ ತರಬೇತಿ ಮಾಡ್ತಾನೆ, ಅದಕ್ಕೆ ಸಿಗ್ನಲ್ಸ್ ಕೊಡ್ತಾನೆ. ಅವನು ಜೋರಾಗಿ ಗಟ್ಟಿಯಾಗಿ ಹೇಳಿದ್ರೆ ಅದು ಎಲ್ಲಿ ನಿಲ್ಲಬೇಕು, ಯಾವ ಕಡೆ ಎಳೆಯುವಾಗ ಅದು ಯಾವ ಕಡೆ ಕುದುರೆ ತಿರುಗಬೇಕು, all the direction that you should go. He is able to control through the equipments. ಕೆಲವೊಂದು ವಸ್ತುಗಳಿಂದ, ಸಾಮಗ್ರಿಗಳಿಂದ, ಹಗ್ಗಗಳಿಂದ ಅದನ್ನು ಕಂಟ್ರೋಲ್ ಮಾಡ್ಬೋದು.
So when the rider takes the horse, he can control easily. In the same way, ಪವಿತ್ರಾತ್ಮನು ನಿನ್ನನ್ನು ಆ ಕುದುರೆ ರೀತಿಯಲ್ಲಿ ನಡೆಸ್ಬೇಕಂತ ಹೇಳಿದ್ರೆ ಆತನಿಗೆ ನೀವು ಪರಿಪೂರ್ಣವಾಗಿ ಬಿಟ್ಟು ಕೊಡಬೇಕು. It is called yieldedness. Yield to the Spirit. If you yield to the Spirit, if you horsen your spirit, if you prepare your spirit, he can lead you. ಅರ್ಥ ಆಗ್ತಾ ಇದೆಯಲ್ಲ? It's up to you. ಪವಿತ್ರಾತ್ಮನು ಸುಮ್ಮನೆ ಫೋರ್ಸ್ಫುಲಿ ನಿಮ್ಮನ್ನು ನಡ್ಸೋಕ್ಕಾಗಲ್ಲ. Your free will, your choice, the you have to allow. ನೀನು ಒಪ್ಪಿಸ್ಕೊಡ್ಬೇಕು, ನಡೆಸು ದೇವರೇ, ಬಿಟ್ಟು ಕೊಡುವಂಥವರಾಗಿರಬೇಕು. Very important. Your circle is very important. Okay, ಒಂದು ಗಾದೆ ಇದೆ, show me your friends and I can tell you who you are. ನಿನ್ನ ಸ್ನೇಹಿತರನ್ನ ತೋರಿಸಿದ್ರೆ ನೀವು ಯಾರಂತ ಹೇಳ್ಬೋದು ಈಸಿಯಾಗಿ. So in the same way, your circle is very important. ಯಾರು ದೇವರಾತ್ಮನಿಂದ ನಡೆಸಲ್ಪಡ್ತಾ ಇದ್ದಾರೋ ಅಂಥ ಜನರ ಜೊತೆನಲ್ಲಿ ಇರ್ರಿ ಇರ್ರಿ ಓಕೆ, ನಿಮಗಿಂತ ಹೆಚ್ಚಿನ ಜ್ಞಾನ ಉಳ್ಳಂಥ ಜನರ ಜೊತೆಲಿರ್ರಿ. Don't be with weak peoples, they will make you weak also. All right, so get in right connection, horsen your spirit. And in the next video, I will talk to you more about uh, how to, you know, activate your spirit. God bless you and have a wonderful week. Once again, I want to tell you, educate your spirit. ನಿನ್ನ ಆತ್ಮನ ದೇವರ ವಾಕ್ಯದಿಂದ ಶಿಕ್ಷಣ ಕೊಡ್ರಿ. Train your spirit. Be sensitive to the Spirit. Yield to the Spirit. And also the number one thing, you can easily activate your spirit by praying in tongues. ವಾಣಿಗಳಿ ಪ್ರಾ ವಾಣಿಗಳಲ್ಲಿ ಪ್ರಾರ್ಥಿಸೋದ್ರಿಂದ ನಿನ್ನ ಆತ್ಮ ಬೇಗ ಸಕ್ರಿಯಗೊಳ್ಳುತ್ತೆ, ಚುರುಕಾಗುತ್ತೆ ದೇವರ ಆತ್ಮರ ಸ್ವರಕ್ಕೆ. Praise the Lord. I will come with more information in next video. God bless you all. Have a wonderful week.